ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಎಸ್ ಎಲ್ ಸಿಯ ಕೆಲವು ವಿಡಿಯೋ ಭಾಗಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಕ್ವಶನನ್ನು ನಾನು ತಗೊಂಡಿದ್ದೀನಿ. ಇಲ್ಲಿ ಈ ಕೆಳಗೆ ನೀಡಿರುವ ದತ್ತಾಂಶಗಳಿಗೆ ನೇರ ವಿಧಾನದಿಂದ ಸರಾಸರಿಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ನೇರ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳಿರೋದ್ರಿಂದ ನಮಗೆ ಎರಡು ಕಾಲಮ್ಗಳು ಮಾತ್ರ ಎಕ್ಸ್ಟ್ರಾ ಆಗ್ತವೆ. ವರ್ಗಾಂತರ ಆವೃತ್ತಿ ಮೊದಲೇ ಇದೆ, ಅದರ ಜೊತೆಗೆ ಮಧ್ಯ ಬಿಂದು ಅಥವಾ ಎಕ್ಸ್ ಐ ಅಂತ ಕರಿತೀವಿ. ಹಾಗೆಯೇ ಇನ್ನೊಂದು F I into X I, ಇದು ನಮಗೆ ಸಿಗ್ತಕ್ಕಂಥ. ಈಗ ಇದರಲ್ಲಿ ಮಧ್ಯ ಬಿಂದುವನ್ನು ತಗೊಳ್ಳೋದಕ್ಕೆ upper limit plus lower limit six plus two by two, ಅಲ್ಲಿಗೆ ಏಯ್ಟ್ ಬೈ ಟೂ ಆಯಿತು, is equal to four ಆಗುತ್ತೆ. ಮಧ್ಯಬಿಂದು ನಾಲ್ಕು ಮೊದಲನೇದು. ಹಾಗೆಯೇ ನೆಕ್ಸ್ಟ್ ಒಂದು ತಗೊಂಡ್ರೆ ಹತ್ತು ಪ್ಲಸ್ ಆರು ಹದಿನಾರು, ಹದಿನಾರು ಬೈ ಟೂ ಅಂತಂದು ಹೇಳಿದರೆ ಎಂಟಾಗುತ್ತೆ. ಹಾಗೆಯೇ ಹನ್ನೆರಡು, ನೆಕ್ಸ್ಟ್ ಮಂತ್ ಹದಿನಾರು, ನೆಕ್ಸ್ಟ್ ಮಂತು ಇಪ್ಪತ್ತು. ಇಲ್ಲಿ ನಮಗೆ ನಾಲ್ಕು ನಾಲ್ಕು ವ್ಯತ್ಯಾಸ ಇರೋದ್ರಿಂದ ಒಂದು ಕಂಡುಹಿಡ್ಕೊಂಡು ನೇರವಾಗಿ ಅದಕ್ಕೆ ಕೂಡ್ಕೊಂತ ಹೋದರೆ ನಮಗೆ ಮಧ್ಯಬಿಂದು ಈಸಿಯಾಗಿ ಸಿಗತ್ತೆ. ಹಾಗೆಯೇ ಎಫ್ ಐಯನ್ನು ಫಸ್ಟ್ ಕೂಡ್ಕೊಂಬಿಡೋಣ. ನಾಲ್ಕು ಎಂಟು ಹನ್ನೆರಡು, ಎರಡು ಹದಿನಾಲ್ಕು, ಹದಿನಾಲ್ಕು ಒಂದು ಹದಿನೈದು, ಐದು ಅಂತಂದು ಹೇಳಿದರೆ ಇಪ್ಪತ್ತಾಯಿತು. ನೆಕ್ಸ್ಟ್ ಮತ್ತು F I into X I ಅಂದರೆ ಮಧ್ಯಬಿಂದು ಮತ್ತು ಆವೃತ್ತಿ ಇವೆರಡನ್ನು ಗುಣಿಸ್ಕೋಬೇಕು. ನಾಲ್ಕು ನಾಲ್ಕಲೆ ಹದಿನಾರು, ಎಂಟು ಎಂಟಲೆ ಅರವತ್ತ್ನಾಲ್ಕು, ನೆಕ್ಸ್ಟು ಹನ್ನೆರಡು ಎರಡಲೆ ಇಪ್ಪತ್ತ್ನಾಲ್ಕು, ಹದಿನಾರು ಒಂದಲೇ ಹದಿನಾರು, ನೆಕ್ಸ್ಟ್ ಇಪ್ಪತ್ತೈದು, ಇಪ್ಪತ್ತು ಇಂಟು ಐದು ಅಂದರೆ ನೂರಾಯಿತು. ಅಲ್ಲಿಗೆ ಟೋಟಲ್ ಆಗಿರ್ತಕ್ಕಂಥ ಮೊತ್ತವನ್ನು ತಗೊಂಡ್ರೆ ಆರು ನಾಲ್ಕು ಹತ್ತು, ಹತ್ತು ಇಪ್ಪತ್ತು, ಎರಡು ದಶಕ, ಮೂರು ಆರು ಒಂಬತ್ತು, ಎರಡು ಹನ್ನೊಂದು, ಒಂದು ಹನ್ನೆರಡು, ಎರಡು ದಶಕ, ಇನ್ನೂರ ಇಪ್ಪತ್ತಾಯಿತು. ಅಲ್ಲಿಗೆ ನಮಗೆ ಸರಾಸರಿ ಸೂತ್ರವನ್ನು ತಗೊಂಡ್ರೆ X bar is equal to sigma F I into X I sigma F I is equal to two twenty by twenty, zero zero cancel, ಎರಡ ಒಂದಲೇ ಎರಡ ಒಂದಲೇ, ಅಲ್ಲಿಗೆ X bar is equal to eleven ಆಗ್ತಕ್ಕಂಥದ್ದು. ಇದು ನೇರವಾಗಿರ್ತಕ್ಕಂಥ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿತಕ್ಕಂಥದ್ದು. ಇದರದ್ದೇ ಒಂದು ಚಾಯ್ಸ್ ಇದೆ. ನೆಕ್ಸ್ಟ್ ನೋಡೋಣ.
ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇದರಲ್ಲಿ ಸರಾಸರಿನಾದರೂ ಮಾಡ್ಬೋದು, ಇಲ್ಲ ಬಹುಲಕನಾದರೂ ತಗೋಬೋದು. ಎರಡರಲ್ಲಿ ಯಾವುದು ಮಾಡಿದರೂ ಕೂಡ ನಮಗೆ ಒಂದನ್ನು ಮಾಡಬೇಕು. ಇಲ್ಲಿ ಬಹುಲಕವನ್ನು ಕಂಡುಹಿಡ್ಕೊಳ್ಳೋದಕ್ಕೆ ಮೊದಲಿಗೆ ನಾವು ಸೂತ್ರವನ್ನು ತಗೊಳ್ಳೋಣ. ಬಹುಲಕ is equal to L plus into F one minus F zero divide by ಎರಡು into F one F zero F two into H. ಇದರಲ್ಲಿ ಬಹುಲಕವನ್ನು ಕಂಡುಹಿಡಿಬೇಕಾದ್ರೆ ಆವೃತ್ತಿಯಲ್ಲಿ ಹೆಚ್ಚು ಸಾರಿ ಪುನರಾವರ್ತನೆ ಆಗಿರ್ತಕ್ಕಂಥದ್ದು ಅಥವಾ ಹೆಚ್ಚಿಗೆ ಬೆಲೆ ಪಡ್ಕೊಂಡಿರ್ತಕ್ಕಂಥದ್ದು ನಮಗೆ ಬಹುಲಕಕ್ಕೆ ಬರ್ತಕ್ಕಂಥದ್ದು. ಇಲ್ಲಿ ನಾಲ್ಕು ಎಂಟು ಎರಡು ಐದು ಒಂದು ತಗೊಂಡ್ರೆ ಎಂಟು ಅಂತಕ್ಕಂಥದ್ದು ನಮಗೆ ಹೆಚ್ಚಿನ ಆವೃತ್ತಿಯನ್ನು ಹೊಂದಿರತಕ್ಕಂಥ ಬೆಲೆ ಆಗಿದೆ. ಹಾಗಾಗಿಬಿಟ್ಟು ಇದನ್ನು ನಾವು ಬಹುಲಕಕ್ಕೆ ತಗೊಳ್ತೀವಿ. ಈಗ ಇದರಲ್ಲಿ ಹದಿನೈದು ಇಪ್ಪತ್ತೈದು ಎಂಟು ತಗೊಂಡ್ರೆ ಇಲ್ಲಿ ನಾವು ಒಂದೊಂದನ್ನೇ ಗಮನಿಸಿಕೊಂಡ್ರೆ ಎಲ್ ಬೆಲೆ, ಎಲ್ ಬೆಲೆ ಅಂದರೆ ಯಾವುದು ಆವೃತ್ತಿ ಹೆಚ್ಚೇ ಆಗಿರುತ್ತೋ ಅದರ ವರ್ಗಾಂತರದ ಕೆಳಮಿತಿ ನಮಗೇನಾಗುತ್ತೆ, ಎಲ್ ಬೆಲೆ ಆಗುತ್ತೆ. ಎಲ್ is equal to ಹದಿನೈದು. ಎಫ್ ಒನ್ ಆವೃತ್ತಿ ಯಾವ್ದು ಜಾಸ್ತಿ ಇರುತ್ತೋ ಅದು ಎಫ್ ಒನ್ ಆಗುತ್ತೆ. F one is equal to ಎಂಟು. ಎಫ್ ಝೀರೋ ಅಂದರೆ ಆವೃತ್ತಿ ಜಾಸ್ತಿ ಇದ್ದದ ಹಿಂದಿನ ಆವೃತ್ತಿಯನ್ನು ತಗೋಬೇಕು. ಎಫ್ ಝೀರೋ ನಾಲ್ಕಾಯಿತು. ನೆಕ್ಸ್ಟು ಎಫ್ ಟು ಅಂದರೆ ಅತಿ ಹೆಚ್ಚು ಆವೃತ್ತಿ ಹೊಂದಿರತಕ್ಕಂಥ ಮುಂದಿನ ಆವೃತ್ತಿಯನ್ನು ತಗೋಬೇಕು, ಅದು ಎರಡಾಯಿತು. ಅಲ್ಲಿಗೆ ನಮಗೆ L F one F zero F F two F one F two ಬೆಲೆ ಸಿಕ್ತು. ಈಗ ಹೆಚ್ಚು ಬೆಲೆ ಅಂದರೆ ಎಚ್ is equal to ಇದರ ವ್ಯಾಪ್ತಿ ಹದಿನೈದರಾಗ ಐದು ಕಳೆದ್ರೆ, ಇಪ್ಪತ್ತೈದರಾಗ ಹದಿನೈದು ಕಳೆದ್ರೆ, ಮೂವತ್ತೈದರಾಗೆ ಇಪ್ಪತ್ತೈದು ಕಳೆದ್ರೆ, ಅಂದರೆ ವ್ಯಾವ ಆ ವ್ಯಾಪ್ತಿ ಏನಿದೆಯೋ ಅದನ್ನು ನಾವು ಎಚ್ ಅಂತ ತಗೊಳ್ತೀವಿ. ಅದರ ಬೆಲೆ ಹತ್ತಾಗಿರ್ತಕ್ಕಂಥದ್ದು. ಈಗ ಬೆಲೆಗಳನ್ನು ಹಾಕಿದರೆ ಎಲ್ ಬೆಲೆ ಹದಿನೈದು ಪ್ಲಸ್ ಎಫ್ ಒನ್ ಎಂಟು ಎಫ್ ಝೀರೋ ನಾಲ್ಕು two into eight F zero ನಾಲ್ಕು ಮೈನಸ್ ಎರಡು ಇಂಟು ಹತ್ತು is equal to ಹದಿನೈದು ಪ್ಲಸ್ ಎಂಟರ ನಾಲ್ಕು ಕಳೆದ್ರೆ ನಾಲ್ಕು, ಎಂಟು ಎರಡು ಹದಿನಾರು ಮೈನಸ್ ಆರು ಎಂಟು ಹತ್ತಾಯಿತು. ಅಲ್ಲಿಗೆ ಹದಿನೈದು ಪ್ಲಸ್ ನಾಲ್ಕು ಹದಿನಾರಾಗ ಆರು ಕಳೆದ್ರೆ ಹತ್ತು ಎಂಟು ಹತ್ತು, ಹತ್ತು ಹತ್ತು ಕ್ಯಾನ್ಸಲ್ ಮಾಡಿ ಹದಿನೈದು ಪ್ಲಸ್ ನಾಲ್ಕು ಮಾತ್ರ ಉಳ್ಕೊಂಡಿದೆ, ಅಲ್ಲಿಗೆ ಹತ್ತೊಂಬತ್ತು. ಇದು ನಮ್ಮದು ಬಹುಲಕ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೋಣ.
ಕೆಳಗಿನ ಕೋಷ್ಟಕದಲ್ಲಿ ಒಂದು ಗ್ರಾಮದ ಎಪ್ಪತ್ತೈದು ಹೊಲಗಳಲ್ಲಿ ಪ್ರತಿ ಹೆಕ್ಟೇರ್ಗೆ ಉತ್ಪಾದಿಸುವ ಗೋಧಿಯ ಇಳುವರಿಯ ಮಾಹಿತಿಯನ್ನು ನೀಡಲಾಗಿದೆ. ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜಿವ್ ರಚಿಸಿ ಅಂತ ಕೊಟ್ಟಿದ್ದಾರೆ. ಅಧಿಕ ವಿಧಾನ ಅಂದರೆ ಆಲ್ರೆಡಿ ನಮಗೆ ಸಂಚಿತ ಆವೃತ್ತಿ ಇದೆ. ನಾವು ಏನು ಮಾಡಬೇಕು ಅಂದರೆ ಗ್ರಾಫಿನಲ್ಲಿ ಈ ಬೆಲೆಗಳನ್ನು ಗುರುತು ಮಾಡಬೇಕು. ನಾವು ತಗೊಳ್ಳೋದಾದರೆ ಬಿಂದುಗಳು, ಬಿಂದುಗಳು ಅಂತಂದು ಹೇಳಿದರೆ ಎಕ್ಸು ಮತ್ತು ವೈ. ಇದರಲ್ಲಿ ಎಕ್ಸ್ ಬೆಲೆ ಐವತ್ತು ಕಮ ಎಪ್ಪತ್ತೈದು, ಹಾಗೆಯೇ ಐವತ್ತೈದು ಎಪ್ಪತ್ತು, ಅರವತ್ತು ಅರವತ್ತೈದು, ಅರವತ್ತೈದು ಐವತ್ನಾಲ್ಕು, ನೆಕ್ಸ್ಟ್ ಬಂತು ಎಪ್ಪತ್ತು ನಲವತ್ತು, ನೆಕ್ಸ್ಟು ಎಪ್ಪತ್ತೈದು ಇಪ್ಪತ್ತೈದು, ಲಾಸ್ಟ್ ಬಂತು ಎಂಬತ್ತು ಹನ್ನೆರಡು. ಇದು ನಾವು ಗ್ರಾಫಿನಲ್ಲಿ ಇವನ್ನು ತಗೋಬೇಕು. ಐವತ್ತು ಎಪ್ಪತ್ತೈದು ಐವತ್ತೈದು ಎಪ್ಪತ್ತು ಅರವತ್ತು ಅರವತ್ತೈದು ಅರವತ್ತೈದು ಐವತ್ನಾಲ್ಕು ಎಪ್ಪತ್ತು ನಲವತ್ತೈದು ನಲವತ್ತು ಎಪ್ಪತ್ತೈದು ಇಪ್ಪತ್ತೈದು ಎಂಬತ್ತು ಹನ್ನೆರಡನ್ನು ಗುರುತು ಮಾಡೋಣ. ಗ್ರಾಫ್ನಲ್ಲಿ ತಗೊಂಡ್ರೆ ಈಗ ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನು ಗ್ರಾಫ್ನಲ್ಲಿ ತಗೊಳ್ಳೋಣ. ಫಸ್ಟ್ ಬಂತು ಐವತ್ತು ಎಪ್ಪತ್ತೈದು, ಐವತ್ತು ಎಪ್ಪತ್ತ ಐದು. ಅದೇ ಥರನೇ ನೆಕ್ಸ್ಟ್ ಬಂತು ಎಪ್ಪತ್ತ ನಲವತ್ತೈದು, ಒಂದು ನಿಮಿಷ, ಐವತ್ತೈದು ಎಪ್ಪತ್ತು, ಐವತ್ತೈದು, ನೆಕ್ಸ್ಟ್ ಬಂತು ಎಪ್ಪತ್ತು. ಅದಾದಮೇಲೆ ನೆಕ್ಸ್ಟ್ ಅರವತ್ತು ಅರವತ್ತೈದು, ನೆಕ್ಸ್ಟ್ ಬಂತು ಅರವತ್ತು ಎಪ್ಪತ್ತು ನಲವತ್ತು, ಎಪ್ಪತ್ತು ನಲವತ್ತು. ಅದಾದಮೇಲೆ ಎಪ್ಪತ್ತೈದು ಇಪ್ಪತ್ತೈದು, ನೆಕ್ಸ್ಟ್ ಬಂತು ಎಂಬತ್ತು ಹನ್ನೆರಡು, ಇನ್ನು ಉಳಿದಿರೋ ಹಾಗೆ ಇಲ್ಲಿ ಐವತ್ತು ಎಪ್ಪತ್ತೈದು, ಐವತ್ತೈದು ಎಪ್ಪತ್ತು, ಅರವತ್ತು ಅರವತ್ತೈದು, ಅರವತ್ತು ಅರವತ್ತೈದು ಒಂದು ಮಿಸ್ ಆಗಿದೆ, ಅರವತ್ತು ಅರವತ್ತೈದು. ನೆಕ್ಸ್ಟು ಇನ್ನು ಉಳಿದಿರೋ ಹಾಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಗಳಲ್ಲಿ ಇದರ ವ್ಯಾಲ್ಯೂಸನ್ನು ಗುರುತು ಮಾಡ್ಕೊಂಡಿದ್ದೀವಿ. ಈಗ ಅದರ ಯಾವ್ಯಾವ ವ್ಯಾಲ್ಯೂಗಳಂತ ನೋಡ್ಕೊಂಡ್ರೆ ಇಲ್ಲಿ ಬರ್ತಕ್ಕಂಥ ವ್ಯಾಲ್ಯೂಗಳಲ್ಲಿ ಅರವತ್ತು ಅರವತ್ತೈದು, ನೆಕ್ಸ್ಟ್ ಬಂತು ಅರವತ್ತು ಅರವತ್ತೈದು ಆದಮೇಲೆ ಅರವತ್ತೈದು ಐವತ್ನಾಲ್ಕು, ಅದಾದಮೇಲೆ ಎಪ್ಪತ್ತು ನಲವತ್ತು, ನೆಕ್ಸ್ಟು ಎಪ್ಪತ್ತೈದು ಇಪ್ಪತ್ತೈದು, ಲಾಸ್ಟ್ ಬಂತು ಎಂಬತ್ತು ಹನ್ನೆರಡು. ಇದಿಷ್ಟು ಕೂಡ ನಾವು ಇದರಲ್ಲಿ ತಗೊಂಡಿರ್ತಕ್ಕಂಥ ಬೆಲೆಗಳು. ಇದನ್ನು ನಾವು ರೇಖೆಯಲ್ಲಿ ಗುರುತು ಮಾಡಿದಾಗ ಫ್ರೀ ಹ್ಯಾಂಡ್ನಲ್ಲಿ ತಗೊಳ್ಳೋಣ. ಇದಿಷ್ಟು ಕೂಡ ನಮ್ಮದು ಓಜಿವ್ ನಕ್ಷೆಯಲ್ಲಿ ಬರ್ತಕ್ಕಂಥದ್ದು. ಇದನ್ನೇ ಗ್ರಾಫ್ನಲ್ಲಿ ನಾವು ತಗೊಳ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನೊಂದು ಕ್ವಶನನ್ನು ತಗೊಳ್ಳೋಣ. ಇದರಲ್ಲಿ ಇರ್ತಕ್ಕಂಥದ್ರಲ್ಲಿ ಶೃಂಗ ಬಿಂದುಗಳು A minus five minus one, B three minus five, C five two ಆಗಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇದರಲ್ಲಿ ನಾವೇನು ಮಾಡ್ಕೊಳ್ಳೋಣ, ಇಲ್ಲಿ ಎ ಬೆಲೆ ಎ ಅಂತಂದು ಹೇಳಿದರೆ ಇದನ್ನು X one Y one, X two Y two, X three Y three ಅಂತ ಇಟ್ಕೊಳ್ಳೋಣ. ಇದನ್ನು ಬೆಲೆಯನ್ನು ಸೂತ್ರ ತಗೊಳ್ಳೋದಾದರೆ ನಮಗಿರ್ತಕ್ಕಂಥ ಸೂತ್ರದಲ್ಲಿ ತ್ರಿಭುಜದ ವಿಸ್ತೀರ್ಣ Is equal to ಅರ್ಧ ಇಂಟು ಯಾವುದು ನಮಗೆ ಬರ್ತಕ್ಕಂಥದ್ದು? ಮೊದಲನೇದಾಗಿ ಎಕ್ಸ್ ಒನ್, ಎಕ್ಸ್ ಒನ್ ಆದಮೇಲೆ ವೈ ಟು, ವೈ ಟು ಆದಮೇಲೆ Y three, next X two, X two ಆದಮೇಲೆ Y three minus Y one, next X three ಅದಾದಮೇಲೆ Y one minus Y two. ಈ ಥರ ನಾವು ಬೆಲೆಗಳನ್ನು ಹಾಕ್ತಾ ಹೋಗೋಣ. ಇಂಟು ಅಲ್ಲಿ ಬರ್ತಕ್ಕಂಥ ಬೆಲೆಗಳು ಎಕ್ಸ್ ಒನ್, ಎಕ್ಸ್ ಒನ್ ಅಂದರೆ ನಮ್ಮದು ಮೈನಸ್ ಫೈವ್ ಇದೆ. ವೈ ಟು, ವೈ ಟು ಅಂದರೆ ಮೈನಸ್ ಫೈವ್. ಹಾಗೆಯೇ ನೆಕ್ಸ್ಟ್ ಇರ್ತಕ್ಕಂಥದ್ದು ಯಾವುದು? ವೈ ತ್ರೀ, ವೈ ತ್ರೀ ಅಂದರೆ ಎರಡಿದೆ, minus two. Next plus X two, X two ತೊಗೊಂಡ್ರೆ three, Y three, Y three ಬೆಲೆಯನ್ನು ನೀವು ತೊಗೊಂಡ್ರೆ ಎರಡಿದೆ, minus Y one, Y one ತೊಗೊಂಡ್ರೆ ಮೈನಸ್ ಒನ್ ಇರೋದ್ರಿಂದ ನೇರವಾಗಿ ತೊಗೊಂಡ್ಬಿಡೋಣ. ಮೈನಸ್ ಇಂಟು ಮೈನಸ್ ಆಗುತ್ತೆ plus one, plus X three five, Y one minus one ಇದೆ, ವೈ ಟು ಮೈನಸ್ ಫೈವ್ ಇದೆ. ಸೂತ್ರದಲ್ಲಿರ್ತಕ್ಕಂಥ minus minus into minus plus ಆಯಿತು. ಅಲ್ಲಿಗೆ ನಮ್ಮದು ಬೆಲೆ ಬರ್ತಕ್ಕಂಥದ್ದು ಪ್ಲಸ್ ಫೈವ್ ಆಗುತ್ತೆ. ನೇರವಾಗಿ ತಗೊಂಡಿದ್ದೀನಿ ನಾನು. Is equal to ಅರ್ಧ ಮೈನಸ್ ಫೈವ್, ಮೈನಸ್ ಮೈನಸ್ ಇರೋದ್ರಿಂದ ಎರಡನ್ನೂ ಕೂಡೋಣ, ಮೈನಸ್ ಸೆವೆನ್ ಆಯಿತು, plus three, two plus one three plus five, ಐದರ ಒಂದು ಕಳೆದ್ರೆ ನಾಲ್ಕು, is equal to ಅರ್ಧ ಮೈನಸ್ ಇಂಟು ಮೈನಸ್ ಪ್ಲಸ್, ಏಳು ಐದಲೇ ಮೂವತ್ತೈದು, ಮೂರು ಮೂರಲೆ ಒಂಬತ್ತು, ಐದು ನಾಲ್ಕಲೆ ಇಪ್ಪತ್ತು, is equal to ಅರ್ಧ. ಅಲ್ಲಿ ಕೂಡ್ಕೊಂಬಿಡೋಣ, ಒಂಬತ್ತು ಐದು ಹದಿನಾಲ್ಕು ಆಯಿತು, ಮೂರು ಮೂರು ಆರು ಆಯಿತು, is equal to ಅರ್ಧ. ಸಾರಿ, ಇಲ್ಲೇ ನಾನು ಕ್ಯಾನ್ಸಲ್ ಮಾಡಿಬಿಡೋಣ. Is equal to ಎರಡು ಒಂದಲೇ ಎರಡು ಮೂರಲೆ ಎರಡು ಎರಡಲೆ, ಅಲ್ಲಿಗೆ ಮೂವತ್ತೆರಡು ಚದುರ ಮಾನಗಳು. ಇದು ನಮ್ಮದು ತ್ರಿಭುಜದ ವಿಸ್ತೀರ್ಣವನ್ನು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಕಂಡುಹಿಡಿತಕ್ಕಂಥದ್ದು. ಚಾಯ್ಸ್ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಇದು ನಮಗೆ ಲೆಂತಿ ಆಗೋದ್ರಿಂದ ಇದನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಗೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.